Belagavi ಯಲ್ಲಿ ನರ್ಸಿಂಗ್ ವಿದ್ಯಾರ್ಥಿನಿ ನಾಪತ್ತೆಯಾಗಿದ್ದಾರೆ. ಇದೇ ಪ್ರಕರಣದಲ್ಲಿ ಅನ್ಯಕೋಮಿನ ಯುವಕನ ಮನೆ ಮೇಲೆ ಕಲ್ಲು ತೂರಾಟ ಕೂಡ ನಡೆದಿದೆ. Belagavi ಯ ಸಂತಿ ಬಸ್ತವಾಡ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು.
ಸರ್
ಇಲ್ಲಿ ಬಸ್ತವಾಡ ಗ್ರಾಮದ ರಾಧಿಕಾ ಮುಚ್ಚಂಡಿ ಅನ್ನುವಂತ ಯುವತಿ ನಾಪತ್ತೆಯಾಗಿರ್ತಾರೆ. ಆದ್ರೆ ಅವರನ್ನ Kidnap ಮಾಡಿಸಿರೋದು ಸದ್ರುದ್ದೀನ್ ಬೇಪಾರಿ ಅನ್ನುವಂತ ಆರೋಪಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಸದ್ರುದ್ದೀನ್ ಮನೆ ಮೇಲೆ ಕಲ್ಲು ತೂರಾಟವನ್ನ ನಡೆಸಿದ್ದಾರೆ ರಾಧಿಕಾ ಮುಚ್ಚಂಡಿ ಸಂಬಂಧಿಕರು. ಹತ್ತಕ್ಕೂ ಅಧಿಕ ಯುವಕರ ಗ್ಯಾಂಗ್ ಅಟ್ಯಾಕ್ ಮಾಡಿದೆ. ಮನೆ ಬಾಗಿಲು ಕಿಟಕಿ ಒಡೆದು ಒಳಗಡೆ ನುಗ್ಗಿ ಗಲಾಟೆ ಮಾಡಿದ್ದಾರೆ. ಮನೆ ಒಳಗಿದ್ದಂತ ಪಾತ್ರೆ ಸಾಮಗ್ರಿ ಎಲ್ಲ ಒಡೆದು ಅಟ್ಟಹಾಸ ಮೆರೆದಿದ್ದಾರೆ. ಇಷ್ಟೆಲ್ಲ ಅಧ್ವಾನ ಆದ್ಮೇಲೆ, ಗಲಾಟೆಗಳಾದ್ಮೇಲೆ ಯುವತಿ ಸಂಬಂಧಿಕರು ಪರಾರಿಯಾಗಿದ್ದಾರೆ. ಗ್ರಾಮದಲ್ಲೊಬ್ರು ಯುವತಿ ನಾಪತ್ತೆಯಾಗಿರ್ತಾರೆ, ರಾಧಿಕಾ ಮುಚ್ಚಂಡಿ ಅಂತ. ಆಕೆಯನ್ನ Kidnap ಮಾಡಿದ್ದು ಸದ್ರುದ್ದೀನ್ ಅಂತ ಅವರ ಮನೆ ಮೇಲೆ ಯುವತಿಯ ಮನೆಯವರು ದಾಳಿ ಮಾಡಿದ್ದಾರೆ. ಕಲ್ಲು ತೂರಾಟ ಮಾಡಿದ್ದಾರೆ, ಕಿಟಕಿ ಗಾಜು ಒಡೆದು ಹಾಕಿದ್ದಾರೆ. ಇಷ್ಟೇ ಅಲ್ಲ, ಮನೆ ಒಳಗೂ ನುಗ್ಗಿದ್ದಾರೆ. ಮನೆ ಒಳಗಿನ
ಸರ್ ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗ್ಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಪಾತ್ರೆ ಪಗಡೆ ಸಾಮಗ್ರಿ ಎಲ್ಲ ಒಡೆದು ಅಟ್ಟಹಾಸ ಮೆರೆದಿದ್ದಾರೆ. ಆ ನಂತರದಲ್ಲಿ ಅಲ್ಲಿಂದ ಪರಾರಿಯಾಗಿದ್ದಾರೆ ಸಂಬಂಧಿಕರು, ಇಷ್ಟೆಲ್ಲ ಗಲಾಟೆಯ ನಂತರದಲ್ಲಿ. ಸೊ ಏನಾಗಿರೋದು, ನಿಜಕ್ಕೂ ಏನಾಗಿದೆ, ಆಕೆ ಹೋಗಿರೋದೆಲ್ಲಿ, ಇದರಲ್ಲಿ ಸದ್ರುದ್ದೀನ್ ಪಾತ್ರ ಏನು, ಇವೆಲ್ಲವೂ ಕೂಡ ತನಿಖೆ ನಂತರದಲ್ಲಿ ಗೊತ್ತಾಗಬೇಕಿದೆ. ಸದ್ರುದ್ದೀನ್ ಪಾತ್ರ ಇದೆ ಅಂತ ಹೇಳ್ತಾ ಇರೋದು ರಾಧಿಕಾ ಮುಚ್ಚಂಡಿ ಯುವತಿಯ ಮನೆಯವರು. ಹಾಗೆ ಆಕೆಯ ಆತನ ಮನೆ ಮೇಲೆ ಕಲ್ಲು ತೂರಾಟವನ್ನ ಕೂಡ ನಡೆಸಿದ್ದಾರೆ. ಮನೆಯ ಕಿಟಕಿ ಬಾಗಿಲುಗಳನ್ನ ಒಡೆದು ಹಾಕಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದೇ ಮನೆ. ಇದು ಯುವಕನಿಗೆ, ಸದ್ರುದ್ದೀನ್ ಅನ್ನುವಂಥ ಯುವಕನ ಮನೆ. ಯುವತಿ ನಾಪತ್ತೆಯಾಗಿದ್ದಕ್ಕೂ ಸದ್ರೀನ್ ಸದ್ರುದ್ದೀನ್ಗೂ ಸಂಬಂಧ ಇದೆ ಅನ್ನೋದು ಯುವತಿಯ ಮನೆಯವರು ಮಾಡ್ತಾ ಇರುವಂತ ಆರೋಪ. ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ರೈಲ್ವೆ ನಿಲ್ದಾಣದಿಂದ ಯುವತಿ ನಾಪತ್ತೆಯಾಗಿರ್ತಾಳೆ. ಸದ್ರುದ್ದೀನ್ ಮತ್ತು ಸಂಬಂಧಿಕರ ವಿರುದ್ಧ ಈ ಆರೋಪ ಕೇಳಿ ಬರ್ತಾ ಇದೆ. Belagavi ಗ್ರಾಮೀಣ ಠಾಣೆಯಲ್ಲಿ ಯುವತಿಯ ತಾಯಿ ದೂರನ್ನ ಕೂಡ ಸಲ್ಲಿಸಿದ್ದಾರೆ. ಹದಿನೈದು ದಿನ ಕಳೆದಿದೆ, ಯುವತಿಯನ್ನ ಪತ್ತೆ ಹಚ್ಚೋದಕ್ಕಾಗ್ಲಿಲ್ಲ ಅನ್ನುವಂತ ಹಿನ್ನೆಲೆಯಲ್ಲಿ ಸದ್ರುದ್ದೀನ್ ಮನೆ ಮೇಲೆ ಯುವತಿ ಸಂಬಂಧಿಕರು ದಾಳಿ ಮಾಡಿದ್ದಾರೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಈ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡಲಾಗಿದೆ. ಸ್ಥಳಕ್ಕೆ ಗ್ರಾಮೀಣ ಠಾಣೆ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಹದಿನೈದು ದಿನ ಆಗ ಹೋಗಿದೆಯಲ್ಲ ಅನ್ನುವಂತ ಬೇಸರ ಯುವತಿ ಮನೆಯವರಿಗೆ.
ಎಲ್ಲಿ ಹೋಗ್ಯಾಳ?
ನಮ್ಮ ಹುಡುಗಿ ಸರ ಸಾವಂತವಾಡಿಗೆ ಹೋಗ್ಯಾಳ್ರಿ.
ಹ್ಞೂ.
ಸಾವಂತವಾಡಿಗೆ ಎಕ್ಸಾಮ್ ಬಿಡಿಸಿ ಬರ್ತೇನೆ ಮಮ್ಮಿ ಅಂತ ನನಗೆ ಹೇಳಿ ಹೋಗಾಕ ಹೋಗ್ಯಾಳ್ರಿ. ಆದ್ರೆ ಬುಧವಾರ ದಿವ್ಸ ಬಂದಾಳ್ರಿ. ಬುಧವಾರ ದಿವ್ಸ ಅಂದ್ರೆ ಇವ್ರು ಮುಸ್ಲಿಮ್ ಮಂದಿ Kidnap ಮಾಡ್ಕೊಂಡು ಹೋಗ್ಯಾರ.
ಯಾರ್ಯಾರು ಯಾರು?
ರವ್ವ ರಪ್ಪ ರೀ, ಅವ್ರ ಹುಡುಗಿ ಹುಡುಗಿ ಗಂಡ ರೀ, ಮತ್ತು ಹುಡುಗನ ಅವ್ವ, ಅವ್ರ ತಮ್ಮ ಒಬ್ಬ ಅದಾನ ರೀ ಅವ ರೀ.
ಹ್ಞೂ. ಹಾಂ. ಹ್ಞೂ.
ಅವ್ರು ಒಟ್ಟು ಆರು ಜನ ಏನೋ ಅದಾರ ಸರ್. ಅವರೆಲ್ಲರೂ ನನ್ನ ಮಗಳನ್ನ ತೊಗೊಂಡು ಹೋಗಿದ್ದಾರೆ.
ಅವ್ರು ಯಾರು?
ನಿಮ್ಮ ಮನೆ ಕಡೆ ಇರ್ತಾರೆ?
ಹಾಂ, ನಮ್ಮ ಮನೆ ಹತ್ರನೇ ಇರ್ತಾರೆ ಸರ್.
ಏನು ಹೆಸರು?
ಅವ್ರ ಹೆಸರುಗಳು ಮುಸ್ಲಿಮ್ದಾಗ ಹುಡುಗ ಓದನ ಹೆಸರು ಸರ, ತಮ್ಮನ ಹೆಸರು ಸಮೀರ್ ರೀ.
ಹ್ಞೂ. ಹಾಂ.
ಹುಡುಗ ಹೋಗಿ ಓದ್ದನ್ರಲ್ಲ ನನ್ನ ಹುಡುಗಿನ ಅದು ಸದ್ರು ರೀ.
ಹ್ಞೂ.
ಅವ್ರ ಅಪ್ಪನ ಹೆಸರು ದಸ್ಕಿ ರೀ.
ಹ್ಞೂ.
ಮತ್ತು ಆಕಿ ಮಗಳ ಹೆಸರು ಮಾಯ್ಬೂಬ್ ರೀ. ಮತ್ತು ಅವ್ರ ಅವತ್ತಿಂದ ಎಲ್ಲರೂ ಸರ್ ಹುಡುಗಿನ ಏನು Kidnap ಮಾಡ್ಕೊಂಡಿದಾರಲ್ಲ ಸರ್, ಅವತ್ತಿಂದ ಎಲ್ಲರೂ ಅವ್ರು.
ಈಗೆಲ್ಲ ಅವತ್ತಿಂದ ಅವ್ರು ಯಾರೂ ಇಲ್ಲ ಇಲ್ಲಿ? ಹ್ಞೂ. ಹಾಂ, ಏನು ಹುಡುಗಿ ಏನು ಓದ್ತಿದ್ರು ಮತ್ತು ಅವ್ರಿಗೇನು ಸಮ ಏನು ಗುರುತೆ?
ಆ ಹುಡುಗಿ ನರ್ಸಿಂಗ್ ಕೋರ್ಸ್ನ ಓದ್ತಾಳೆ ರೀ.
ಹಾಂ.
ಹಾಂ ರೀ, ಆಕೆ ನರ್ಸಿಂಗ್ ಕೋರ್ಸ್ ಎಕ್ಸಾಮ್ ಅದಾವ ಅಂತೇಳಿ ಎಕ್ಸಾಮ್ ಬಿಡ್ಸಾಕೆ ಹೋಗಿರಲ್ಲ ಸರ್ ಸಾವಂತವಾಡಿಗೆ.
ಎಲ್ಲಿ ಎಲ್ಲಿ? ಹ್ಞೂ.
ಅವತ್ತನ ಹುಡುಗಿನ ತೊಗೊಂಡು ಹೋಗಿಬಿಟ್ಟಿದ್ದಾರೆ ಸರ್.
ಹಾಂ, ನೀವು police complaint?
Police station complaint ಮಾಡಿದ್ವಿ ರೀ ಸರ್. ಮತ್ತು ಅವ್ರು ಹುಡುಕ್ತಾ ಹುಡುಕ್ತಾ ಪ್ರಯತ್ನ ಮಾಡತ್ತೇವು, ಸಿಗಾಕ ತಯಾರಿಲ್ಲ ಸರ್, ಸಿಗಾಕ ತಯಾರಿಲ್ಲ. ನೀವು ಎಲ್ಲಾರ ನೋಡ್ರಿ ಅಂತಾರೆ ಸರ್. ನಾವು ನೋಡ್ಬೇಕಾರ ನಾವು ಎಲ್ಲಿ ಅಂತೇಳಿ ಹುಡ್ಕೊಂಡು ಅಂತೇಳಿ ಕಂಪ್ಲೇಂಟ್ ಮಾಡಿದವ್ರು ಅವ್ರು ಇನ್ನಾರು ತಂದು ಕೊಡಕ್ಕೆ ತಯಾರಿಲ್ಲ.
ಹ್ಞೂ. ಹುಡುಗಿ ಹುಡುಗ ಏನು ಮೊದಲೇನು ಪರಿಚಯ ಇತ್ತು?
ಇಲ್ಲ ರೀ ಸರ್.
ಹ್ಞೂ.
ನಾನು ಹುಡುಗಿ ಎರಡು ವರ್ಷ ಸಾವಂತವಾಡಿಯಾಗ ಇದ್ದೇವೆ ಸರ್.
ಹೌದಾ?
ಹಾಂ ರೀ ಸರ್.
ಗೋಕಾಕ್ ಏನೋ ಹೇಳ್ತಾರಲ್ಲ, ಗೋಕಾಕ್ ಹೋಗಿದ್ರು.
ಗೋಕಾಕದಾಗ ಇಲ್ಲ ರೀ ಸರ.
ನೋಡಿ, ಇದು ರಾಧಿಕಾ ತಾಯಿ ಹೇಳ್ತಾ ಇರೋದು, ನರ್ಸಿಂಗ್ ಓದ್ತಾ ಇದ್ದಂತ ಯುವತಿಯನ್ನ Kidnap ಮಾಡಿದ್ದಾರೆ ಅಂತ. ಅನ್ಯಕೋಮಿನ ಯುವಕನ ಮೇಲೆ ದಾಳಿಯಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಈದ್ಗಾದ ಗೋಪುರವನ್ನ ಒಡೆದು ಹಾಕಿದ್ದಾರೆ ಕಿಡಿಗೇಡಿಗಳು. ಸಂತಿ ಬಸ್ತವಾಡ ಗ್ರಾಮದ ಹೊರವಲಯದಲ್ಲಿ ನಡೆದಿರುವಂತಹ ಕೃತ್ಯ ಇದು. ಈದ್ಗಾದ ಗೋಪುರ, ದರ್ಗಾದ ಕಂಬಗಳಿಗೆ ಹಾನಿಯಾಗಿದೆ. Belagavi ತಾಲೂಕಿನ ಸಂತಿ ಬಸ್ತವಾಡ ಗ್ರಾಮ ಆಗುತ್ತೆ. ಕಿಡಿಗೇಡಿಗಳು ಈ ಕೃತ್ಯವನ್ನ ಎಸಗಿದ್ದಾರೆ ಅಂತ ಗ್ರಾಮಸ್ಥರೇ ದೂರನ್ನ ಕೊಟ್ಟಿದ್ದಾರೆ. Belagavi ಗ್ರಾಮೀಣ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ನರ್ಸಿಂಗ್ ಓದ್ತಾ ಇದ್ದಂತ ಯುವತಿಯ Kidnap ಆಗುತ್ತೆ. ಅದು ಯಾರು ಮಾಡಿದ್ರು, ಏನು ಅಸಲಿಗೆ ಏನು, ಇವೆಲ್ಲವೂ ಕೂಡ ಗೊತ್ತಾಗ್ಬೇಕಷ್ಟೇ. ಅಷ್ಟರ ಒಳಗಾಗಿ ಇಷ್ಟೆಲ್ಲ ದಾಂಧಲೆಗಳು ನಡೆದು ಹೋಗಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಸಹದೇವ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಸಹದೇವ್, ಇನ್ನೂ ಕೂಡ ಪತ್ತೆ ಆಗ್ಬೇಕು, ಆ ಯುವತಿ ಹೋಗಿರೋದು ಯಾರ ಜೊತೆಗೆ, ಯಾಕೆ, ಏನಾಗಿತ್ತು, ಇವೆಲ್ಲ ಗೊತ್ತಾಗ ಮುಂಚಿತವಾಗಿನೇ ದೊಡ್ಡ ಅಧ್ವಾನನೇ ನಡೆದು ಹೋಗಿದೆ ಅಂತ ಸಂತಿ ಬಸ್ತವಾಡಿಯಲ್ಲಿ.
ಹಾ ಹೌದು ಚೈತ್ರ, ಏನು Belagavi ತಾಲೂಕಿನ ಸಂತಿ ಬಸ್ವಾಡ ಗ್ರಾಮದಲ್ಲಿ ಆ ಒಂದು ಈ ಹುಡುಗಿ ಯುವತಿ Kidnap ಆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆ ಯುವತಿಯ ಸಂಬಂಧಿಕರೆಲ್ಲರೂ ಕೂಡ ಯುವಕ ಯಾರು ಅನುಮಾನ ಇದೆ ಆತನ ಮನೆ ಮೇಲೆ ದಾಳಿಯನ್ನು ನಡೆಸಿರುವಂತದ್ದು. ಇಲ್ಲಿ ಮುಖ್ಯವಾಗಿ ಮನೆ ಮೇಲೆ ಕಲ್ಲು ತೂರಾಟ ನಡೆಸುವುದಷ್ಟೇ ಅಲ್ಲದೆ ಬಾಗಿಲು ಮತ್ತು ಕಿಟಕಿಗಳನ್ನು ಒಡೆದು ಹಾಕಿದ್ದಾರೆ. ಮನೆಯಲ್ಲಿದ್ದಂತಹ ಸಾಮಗ್ರಿಗಳನ್ನು ಕೂಡ ನಾಶ ಮಾಡಿರುವಂತದ್ದು. ಈ ಒಂದು ಯುವತಿ ಏನು ಫೆಬ್ರವರಿ ಹತ್ತೊಂಬತ್ತರಂದು ಮನೆಯಿಂದ ನರ್ಸಿಂಗ್ ಕಾಲೇಜ್ಗೆ ಹೋಗಿ ಬರ್ತೇನೆ ಅಂತ ಹೋಗಿರ್ತಾಳೆ. ಇದಾದ ಬಳಿಕ ರೈಲ್ವೆ ನಿಲ್ದಾಣದಿಂದ ಅವಳ ಗೆಳತಿ ಜೊತೆಗೆ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿಂದ ನಾಪತ್ತೆ ಆಗಿದ್ದಾಳೆ. ಆಕೆಯನ್ನ Kidnap ಮಾಡ್ಕೊಂಡು ಸದ್ರುದ್ದೀನ್ ಬೇಪಾರಿ ಅನ್ನುವಂತವನೇ ಆ ಕುಟುಂಬ ಸಮೇತ ಹೋಗಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಹತ್ತೊಂಬತ್ತನೇ ತಾರೀಕಿನಂದು ಕೇಸ್ ಕೂಡ ದಾಖಲಾಗತ್ತೆ. ಅದಾದ ಬಳಿಕ ಹದಿನೈದು ದಿನ ಕಳೆದ್ರು ಕೂಡ ಪೊಲೀಸರು ಈ ಪ್ರಕರಣ ಈ ಕೇಸ್ಗೆ ಸಂಬಂಧಪಟ್ಟಂತೆ ಯಾವುದನ್ನು ಕೂಡ ತನಿಖೆ ಮಾಡೋದಿಲ್ಲ ಮತ್ತು ಆ ಯುವತಿಯನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡೋದಿಲ್ಲ. ಇದರಿಂದ ಆಕ್ರೋಶಗೊಂಡಂತಹ ಯುವತಿಯ ಕುಟುಂಬಸ್ಥರೆಲ್ಲರೂ ಕೂಡ ಸೇರ್ಕೊಂಡು ಮನೆ ಮೇಲೆ ದಾಳಿಯನ್ನ ನಡೆಸಿ ಆಕ್ರೋಶ ಹೊರಹಾಕಿರುವಂತದ್ದು. ಆದ್ರೆ ಇಲ್ಲಿ ಮನೆ ಮೇಲೆ ದಾಳಿ ದಾಳಿ ನಡೆಸಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೂ ಕೂಡ ಪ್ರತ್ಯೇಕವಾಗಿ ಒಂದು ಕೇಸ್ ಕೂಡ ದಾಖಲಾಗಿದೆ ಮತ್ತು ಹತ್ತಕ್ಕೂ ಅಧಿಕ ಯುವಕರೇನಿದ್ರು ಅವರು ದಾಳಿ ಮಾಡಿದ್ದಾರೆ ಅನ್ನುವಂತ ಮಾಹಿತಿಯನ್ನು ಕೂಡ ಈಗಾಗಲೇ ಪೊಲೀಸರು ಪಡೆದುಕೊಂಡು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಈ ಕುರಿತು ಪೊಲೀಸ್ ಕಮಿಷನರ್ ಅವ್ರನ್ನ ಕೇಳಿದ್ರೆ ಇನ್ನೊಂದು ವಾರದಲ್ಲಿ ಆ ಯುವತಿಯನ್ನ ಪತ್ತೆ ಹಚ್ತೇವೆ ಅನ್ನುವಂತ ಮಾತನ್ನ ಹೇಳಿರುವಂತದ್ದು. ಆದ್ರೆ ಸದ್ಯ ಈಗ ಆ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣ ಆಗಿರುವಂತದ್ದು. ಒಂದು ಕೆ ಎಸ್ ಆರ್ ಪಿ ತುಕಡಿಯನ್ನು ಕೂಡ ಈಗಾಗಲೇ ನಿಯೋಜನೆ ಮಾಡಿ ಬಂದೋಬಸ್ತನ್ನು ಕೂಡ ಮಾಡ್ತಾ ಇರುವಂತದ್ದು. ಒಂದ್ ಕಡೆ ಯುವಕನ ಕುಟುಂಬಸ್ಥರೆಲ್ಲರೂ ಕೂಡ ಊರು ಬಿಟ್ಟಿದ್ರೆ, ಇನ್ನೊಂದು ಕಡೆ ಆ ಯುವತಿಯ ತಾಯಿ ಮಾತ್ರ ಮನೆಯಲ್ಲಿ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಏನಾಗುತ್ತೆ ಅನ್ನುವಂತಹ ಭೀತಿಯಲ್ಲಿ ಯುವತಿಯ ತಾಯಿ ಇದ್ರೆ, ಇನ್ನೊಂದು ಕಡೆ ಗ್ರಾಮದಲ್ಲಿ ಈ ಎರಡು ಕೋಮಿನ ಮಧ್ಯೆ ಗಲಾಟೆ ಆಗ್ಬೋದು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ನಿರಂತರವಾಗಿ ಅಲ್ಲಿ ಪೊಲೀಸರು ಗಸ್ತು ಕೂಡ ಮಾಡ್ತಾ ಇರುವಂತದ್ದು. Chaitra.
Okay, thank you Sahadev ಮಾಹಿತಿಗಾಗಿ.